ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshminilaya. ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ ಜ್ಯುವೆಲರಿ ತೊಗೊಬರೋಣ ಅಂತೇಳಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಒಂದು ಉಂಡೀಲಿ ಸೇವ್ ಮಾಡುವಂಥ ಹಣದಲ್ಲಿ ನಾನು ಇಯರಿಂಗ್ ಚೇಂಜ್ ಮಾಡ್ಕೋಬೇಕು, ನನ್ನ ಹಳೆ ಇಯರಿಂಗ್ ಚೇಂಜ್ ಮಾಡೋಣ, ಸ್ವಲ್ಪ ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ಜ್ಯುವೆಲರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಯಾವ್ಯಾವ ಸ್ಕೀಮ್ ಇದೆ ಪ್ರತಿಯೊಂದನ್ನು ಕೂಡ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಮತ್ತು ಏನು ಸ್ಕೀಮಲ್ಲಿ ಬೆನಿಫಿಟ್ಸ್ ಏನಿದೆ ಕಟ್ಟಿದ್ರೆ ಅನ್ನೋದನ್ನೆಲ್ಲ ನಿಮಗೆ ಲೈವಲ್ಲಿ ತೋರಿಸ್ತೀನಿ. ಬನ್ನಿ ಹೋಗ್ತಾ ನೋಡೋಣ. ತುಮಕೂರಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಶ್ವಾಸ್ ಜ್ಯುವೆಲರಿಗೆ ಹೋಗ್ತಾ ಇರೋದು. ನಾನು ಒಂದು ಸ್ಕೀಮು ಯಾವ ರೀತಿ ಚೆನ್ನಾಗಿದೆ, ಒಂದು ಸ್ಕೀಮ್ ಕಟ್ಟೋಣ, ಹಾಗೆ ಗೋಲ್ಡ್ನ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇವಳು ಕೂಡ ಸ್ಕೀಮ್ ಕಟ್ಟಿದ್ದಾಳೆ, ನನ್ನ ಫ್ರೆಂಡ್ ಇವಳು ಸಂಗೀತ ಅಂತೇಳಿ. ಇವಳು ಸ್ಕೀಮ್ ಮೇಲೆ ಗೋಲ್ಡ್ನ ಪರ್ಚೇಸ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಹಾಗೆ ನಾನು ಹೋಗೋಣ, ಅವಳು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ.
ಈ ಮಖದಲ್ಲಿ ಸಂತೋಷ.
ನಿಜವಾಗ್ಲೂ ನಾನು ವಾಚ್ ಅವರಲ್ಲಿ ನೋಡಿ ಎಷ್ಟೇ ಒಂದ್ಸರಿ ಬುದ್ಧಿವಂತರಾಗಿದ್ದರು ದಡ್ಡರಾಗಿರ್ತೀವಿ ಅಂತ ಇದಕ್ಕೆ ಹೇಳೋದು. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಿದೆ, 5000 ಮೇಲೆ ವಾಚ್ ಅವರ್ ಹೋಗ್ಬಿಟ್ಟಿದೆ. ನಾನು ಲಾಸ್ಟು 28 ಡೇಸಲ್ಲೇ ನೋಡಿಕೊಂಡು ನನಗೆ ವಾಚ್ ಅವರ್ ಕಮ್ಮಿ ಆಗ್ತಿದೆ, ವಾಚ್ ಅವರ್ ಕಮ್ಮಿ ಆಗ್ತಿದೆ ಅಂತ ಅಲ್ಲೇ ಇದ್ದೀನಿ, ಚೆಕ್ಕೇ ಮಾಡಿಲ್ಲ ನಾನು YT ಸ್ಟುಡಿಯೋಗೆ ಹೋಗಿ. ಈಗ ನೋಡಿದ್ಮೇಲೆ ಗೊತ್ತಾಯಿತು ನನಗೆ. ಒಂದು ಸರಿ ಮೆಸೇಜ್ ಬಂತು YT ಸ್ಟುಡಿಯೋದಲ್ಲಿ 4100 ಆದಾಗೆ ಬಂತು ನನಗೆ. ಆದರೂ ಕೂಡ ನನಗೆ ಯಾಕೋ ಲಾಸ್ಟ್ 28 ಡೇಸೇ ನೋಡ್ತಾ ಇದ್ದೀನಿ, 3 ಮಂತ್ಸ್ ನೋಡೇ ಇಲ್ಲ. 90 ಡೇಸ್ ಒಳಗಡೆ ನನಗೆ 3 ಮಂತ್ಸ್ ಒಳಗಡೆ ವಾಚ್ ಅವರು, ಸಬ್ಸ್ಕ್ರೈಬರು ಎಲ್ಲರೂ ಆಗಿದ್ದೀರಾ. ಭಾಳ ಖುಷಿ ಆಯಿತು ನೋಡಿ. ವಿಶ್ವಾಸ್ ಜ್ಯುವೆಲರಿ ಇದು ತುಮಕೂರಲ್ಲಿರುವಂಥದ್ದು. ಒಳಗಡೆ ಹೋಗ್ತಾ ಇದ್ದೀನಿ. ಇದು ಟೌನಲ್ಲಿದೆ, ತುಂಬ ದೊಡ್ಡ ಜ್ಯುವೆಲರಿ ಶಾಪ್ ಅಂತ ಹೇಳ್ಬೋದು. ತುಂಬ ಕಲೆಕ್ಷನ್ ಇದೆ. ನೀವು ಈ ಅಂಗಡಿಗೆ ಹೋದರೆ ಬೇರೆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಒಂದು ಮೂರು ಮೂರು ಜ್ಯುವೆಲರಿ ಇಟ್ಕೊಂಡಿರ್ತಾರೇನೋ, ಇದು ಒಂಥರ ಒಂದು ಜ್ಯುವೆಲರಿ ತೋರಿಸೋ ಜಾಗದಲ್ಲಿ ನಮಗೆ 100 ಜ್ಯುವೆಲರಿ ಇಟ್ಕೊಂಡಿದ್ದಾರೆ. ಒಂದು ವಾಲೆ ಅಂದರೆ ಅದೇ ಡಿಸೈನಲ್ಲಿ 100 ವಾಲೆ ತೆಗಿತಾರೆ, ಅಷ್ಟು ಜ್ಯುವೆಲರಿ ಕಲೆಕ್ಷನ್ ಇಲ್ಲಿದೆ. ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ನಮ್ಮ ಹತ್ರ ಮಾತಾಡಿದ್ರು. ನಾವು ಯೂಟ್ಯೂಬರ್ ಅಂತ ಹೇಳಿದ್ಮೇಲೆ ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಯಾರಿಗೂ ಇಲ್ಲಿ ವಿಡಿಯೋನ ತೆಗಿಲಿಕ್ಕೆ ಬಿಡೋದಿಲ್ಲ, ಬಟ್ ಅದೇ ಯೂಟ್ಯೂಬರ್ ಅಂತ ಹೇಳಿದ್ಕೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಬಿಟ್ಟರು. ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಯಾವ್ಯಾವ ಸ್ಕೀಮ್ ಇದೆ, ಎಷ್ಟೆಷ್ಟು ಕಟ್ಟಿದ್ರೆ ನಮಗೆ ಎಷ್ಟೆಷ್ಟು ಲಾಭ ಇದೆ, 1000, 3000, 5000 ಮಂತ್ಲಿ ನಾವು ಗೋಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ನಮ್ಗೆ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಟ್ರು ಇವರು. ತುಂಬ ಚೆನ್ನಾಗಿ ನಮಗೆ ಎಲ್ಲ ಗೋಲ್ಡ್ಗಳನ್ನು ಕೂಡ ನಮಗೆ ತುಂಬ ಹೊತ್ತು ಟೈಮ್ ತೊಗೊಂಡ್ವಿ. 1.5 an hour, 1.5 hour ಮೇಲೆ ಇಲ್ಲೇ ಇದ್ದೀವಿ. ಅಂದರೆ ನಾನು ಒಂದೇ ಪರ್ಚೇಸ್ ಮಾಡಿಲ್ಲ, ಇಯರಿಂಗು, ರಿಂಗು ಎಲ್ಲನೂ ಪರ್ಚೇಸ್ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಬೇರೆ ಬೇರೆ ಕಲೆಕ್ಷನ್ ಕೂಡ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡ ನೆಕ್ಲೆಸ್ನ ಎಲ್ಲನೂ ಕೂಡ ನೋಡಿದೆ ನಾನು. ಈಗ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ನಾವು ಯೂಟ್ಯೂಬ್ ಅಂತ ಹೇಳಿದ್ದಕ್ಕೆ ಅವರು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಈಗ ಸ್ಕೀಮ್ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಯರಿಂಗ್ಗಳನ್ನ ನಾನು ಸೆಲೆಕ್ಷನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಯಾವ ರೀತಿ ಕಾಣಿಸ್ತಿದೆ, ಯಾವುದನ್ನು ತೊಗೊಂಡಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಏನೇನು ಬೈ ಮಾಡಿದೆ ಅಂತಲೂ ಕೂಡ ಹೇಳ್ತೀನಿ. ಟೀ, ಕಾಫಿ, ಜ್ಯೂಸು ತುಂಬ ಚೆನ್ನಾಗಿ ಬರೋವಂಥ ಕಸ್ಟಮರ್ಸ್ಗೆ ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾರಂತ ಹೇಳ್ಬೋದು.
ಸರಿನಾ?
ನೋಡಿ, ಇವರು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
12 ಮಂತ್ಸ್ ಅಂದರೆ 12,000 ಆಗುತ್ತೆ.
ಹ್ಞೂ.
ಈ
ಹಾಂ, ನೀವು ಹೇಳಿ ಹೇಳಿ.
ಆಗಿ ನಿಮಗೆ ಅಪ್ ಟು 60,000ವರೆಗೂ ಮೇಕಿಂಗ್ ಇರೋದಿಲ್ಲ. ಇಲ್ಲಿದೆ ನೋಡಿ. ಸರಿನಾ? ಇವಾಗ ಮಂತ್ಲಿ ಮಂತ್ಲಿನೇ ಕಟ್ಟಬೇಕು, ಇದು ಬರೋದಿಲ್ಲ ಸ್ಕೀಮು. 1 to 30 ಒಳಗೆ ನೀವು ಯಾವಾಗ ಬೇಕಾದ್ರೂ ಪೇ ಮಾಡ್ಬೋದು, ಸರಿನಾ? ಒಂದು ಮಂತಲ್ಲಿ 1 to 30 ಒಳಗೆ ಯಾವಾಗ ಬೇಕಾದ್ರೂ ಪೇ ಮಾಡ್ಬೋದು.
1000.
ಇನ್ನೊಂದು ಬೆನಿಫಿಟ್ ಏನು ಅಂದರೆ 10 ಗ್ರಾಮ್ ಸಿಲ್ವರ್ ಫ್ರೀ ಬರುತ್ತೆ ನಿಮಗೆ.
1000ಗೆ.
1000ಗೆ. ನೆಕ್ಸ್ಟ್ ಮಂತ್ ಇನ್ನೊಂದೇನು ಅಂದರೆ ನೀವೇನೇ ಪರ್ಚೇಸ್ ಮಾಡಿ ಒಂದು ವರ್ಷದೊಳಗೆ ಪ್ರತಿಯೊಂದಕ್ಕೂ ಕ್ಯಾಶ್ ಬ್ಯಾಕ್ ಆಫರ್ ಬರುತ್ತೆ. ಮತ್ತೆ 2 ಲ್ಯಾಕ್ ಎಬೋ ಆದರೆ ಒಂದು ಟ್ರಾಲಿ ಬ್ಯಾಗು, 3 ಲ್ಯಾಕ್ ಎಬೋ ಆದರೆ ಒಂದು ವ್ಯಾನಿಟಿ ಬ್ಯಾಗು, 10 ಲ್ಯಾಕ್ ಎಬೋವರೆಗೂ ನೋ ಮೇಕಿಂಗು. ವೇಸ್ಟೇಜ್ ಅಪ್ಲೈ ಆಗುತ್ತೆ, GST apply ಆಗುತ್ತೆ, ಮೇಕಿಂಗ್ ಮಾತ್ರ ಇರೋದಿಲ್ಲ.
ಮೇಕಿಂಗ್ ಇಲ್ಲ, ವೇಸ್ಟೇಜು GST 2 ಕಟ್ಟಿದ್ರೆ, 2000 ಕಟ್ಟಿದ್ರೆ 20 ಗ್ರಾಮ್ ಸಿಲ್ವರ್
apply ಆಗುತ್ತೆ. ಫ್ರೀ ಬರುತ್ತೆ ನಿಮಗೆ. ನೆಕ್ಸ್ಟ್ ಇನ್ನೊಂದೇನು ಅಂದರೆ ಒಂದು ಫ್ರೇಮ್ ಕೊಡ್ತೀವಿ. ಫ್ರೇಮ್ ಅಂದರೆ ಲಕ್ಷ್ಮೀ ಗಣೇಶ ಸರಸ್ವತಿ ಇರೋ ಥರ ಬೆಳ್ಳಿ ಫ್ರೇಮ್ ಬರುತ್ತೆ.
ಬೆಳ್ಳಿ
ಬೆಳ್ಳಿ ಫ್ರೇಮ್ ಏನಾದರೂ ಬೇಡ ಅಂದರೆ 2 ಗ್ರಾಮ್ ಸಿಲ್ವರ್ ಆ್ಯಡ್ ಆಗುತ್ತೆ. ಫ್ರೇಮ್ ಬೇಕು ಅಂದರೆ ಫ್ರೇಮ್ ಕೊಡ್ತೀವಿ, ಅದು 1000 ರುಪೀಸ್ ಫ್ರೇಮ್ ಗಿಫ್ಟಾಗಿ ಬರುತ್ತೆ ನಿಮಗೆ. ಇನ್ನೇನಿದೆ ಬೆನಿಫಿಟ್ ಅದೇ ಥರ ಬರುತ್ತೆ. ಇನ್ನೊಂದಿದೆ no wastage no making.
3000.
3000 above. ಇಲ್ಲಿ 5000 ಇದೆ. ನೀವೇನು ಮಂತ್ಲಿ ಮಂತ್ಲಿ ಪೇ ಮಾಡ್ತೀರಾ, 1 to 30 ಒಳಗೆ ಪೇ ಮಾಡೋದು. ನೀವು ಅವತ್ತೇನು ಕಟ್ತೀರಾ, ಅವತ್ತಿನ ರೇಟ್ ಏನಿದೆ ಅವತ್ತಿನ ರೇಟಿಗೆ ಗೋಲ್ಡ್ ಕಟ್ ಆಫ್ ಆಗುತ್ತೆ. ಇವತ್ತೇನಿದೆ ಅದರ 6500 ಇದೆ. ಬಟ್ ಇವತ್ತೇನು ಕಟ್ತೀರಾ, ಇವತ್ತು 11,265 ಇದೆ, ಸರಿನಾ? 11,265 ಇವತ್ತು 440 ಮಿಲಿ ಬರುತ್ತೆ. ನೆಕ್ಸ್ಟ್ ಮಂತ್ ಪೇ ಮಾಡ್ತೀರಾ 1 to 30 ಒಳಗೆ ಇದನ್ನು. ನೆಕ್ಸ್ಟ್ ಮಂತ್ ಪೇ ಮಾಡ್ತೀರಾ, ನೆಕ್ಸ್ಟ್ ಮಂತ್ ಬಂದುಬಿಟ್ಟು 11,000 ಬರುತ್ತೆ, ಇಲ್ಲ 12,000 ಬರುತ್ತೆ. ಅವತ್ತು ನೀವು ಪೇ ಮಾಡೋ ದಿನ ಯಾವ ರೇಟ್ ಇರುತ್ತೆ ಆ ರೇಟಿಗೆ ಗೋಲ್ಡ್ ಕಟ್ ಆಫ್ ಆಗುತ್ತೆ.
ಗೋಲ್ಡ್ ತೊಗೋಬೋದು. 3000 ಕೊಟ್ಟರೆ ವೇಸ್ಟೇಜು ಮತ್ತು ಎಲ್ಲನೂ making charge free.
No wastage no making, 3% GST ಮಾತ್ರ ಅಪ್ಲೈ ಆಗುತ್ತೆ.
GST. ಸಿಲ್ವರ್ ಇಲ್ಲ ಅದಕ್ಕೆ.
ಸಿಲ್ವರ್ ಬರೋದಿಲ್ಲ.
3000 ಕಟ್ಟಿದ್ರೆ.
ಇಂಟು 12 ಅಂದ್ರು ನಿಮಗೆ ನಿಯರ್ ಒಂದು 5 to 6 ಗ್ರಾಮ್ ಬರುತ್ತೆ.
5 to 6 gram 11,000 ಆದರೆ.
11,000 ಅಲ್ಲ, 12,000 ಅಲ್ಲ, 3,000 5,000 scheme.
12,000.
No
5,000 ಸ್ಕೀಮಲ್ಲಿ.
No wastage no making ಅಲ್ವಾ ಇದು? ಅಪ್ ಟು 5 to 6 gram ಬರುತ್ತೆ. ಸ್ಕೀಮ್ ಕ್ಲೋಸ್ ಆದಮೇಲೆ ನೀವೇನಾದರೂ ಬಂದು ಒಂದು 10 ಗ್ರಾಮ್ ಚೈನೇ ಏನಾದರೂ ತೊಗೊತೀರಾ ಅಂದ್ಕೊಳ್ಳಿ, ಕಾರ್ಡಲ್ಲಿ ಎಷ್ಟು ಬಂದಿದೆ 5 ಗ್ರಾಮ್ 450 ಮಿಲಿ ಬರುತ್ತೆ. ಇನ್ನು ರಿಮೈನಿಂಗ್ ಏನಿದೆ 4.550 ಮಿಲಿಗೆ ಮಾತ್ರ ವೇಸ್ಟೇಜ್ ಮೇಕಿಂಗ್ ಕೊಡಬೇಕಾಗುತ್ತೆ ನೀವು. ಇದು ಕಾರ್ಡಲ್ಲಿ ಇರೋದಕ್ಕೆ 5.450 ಮಿಲಿ ಇದೆಯಲ್ವಾ, ಇದಕ್ಕೆ 3% GST ನೀವು ಪೇ ಮಾಡಬೇಕು ಅಷ್ಟೇ. ವೇಸ್ಟೇಜ್ ಮೇಕಿಂಗ್ ಏನೋ ಕೊಡೋದಿಲ್ಲ, GST pay ಮಾಡಬೇಕಾಗುತ್ತೆ. ಇದಕ್ಕೆ ವೇಸ್ಟೇಜ್ ಮೇಕಿಂಗು GST ಎಲ್ಲ ಪೇ ಮಾಡಬೇಕಾಗುತ್ತೆ ಎಕ್ಸ್ಟ್ರಾ ವೇಟ್ ತೊಗೊಂಡ್ರೆ.
ಎಕ್ಸ್ಟ್ರಾ ವೆಯ್ಟ್ಗೆ ಈ 10 ಗ್ರಾಮ್ ಮಾತ್ರ ನಮಗೆ 5 ಗ್ರಾಮ್ಗೆ ಏನಿರಲ್ಲ, ಅದ್ರ ಮೇಲೆ ಒಂದು 5 ಗ್ರಾಮ್ಗೆ ಎಲ್ಲನೂ ಕೊಡಬೇಕಾಗುತ್ತೆ. ನಾವು ಎಷ್ಟು ಕಟ್ಟಿರ್ತೀವೋ ಓಕೆ ಓಕೆ, ಅರ್ಥ ಆಯಿತು.
ಎಷ್ಟಿದೆ ಅಷ್ಟೇ ಕೊಡಿ ಅಂದರೆ ಅಷ್ಟಕ್ಕೆ. But no wastage no making ಹಾಕೊಂಡ್ರೆ ನೀವು ಬೆಟರ್.
ಅದೇನೇ
ಮಂತ್ಲಿ ಮಂತ್ಲಿ ಪೇ ಮಾಡೋದನ್ನ ಅವತ್ತಿನ ರೇಟಿಗೆ ಗೋಲ್ಡ್ ಕಟ್ ಆಫ್ ಒಂದು 30,000 to 40,000ವರೆಗೂ, ಬರೀ 5,000ಗೆ 30,000 to 40,000ವರೆಗೂ ಬೆನಿಫಿಟ್ ಸಿಗುತ್ತೆ.
ಬೆನಿಫಿಟ್ ಸಿಕ್ಕಿದೆ.
ವೇಸ್ಟೇಜ್ ಮೇಕಿಂಗ್ ಎರಡೂ ಇರೋದಿಲ್ಲ, ಮತ್ತೆ ರೇಟಲ್ಲಿ ಜಾಸ್ತಿ.
ಇಯರ್ಲಿ ಅಲ್ವಾ? ಇಯರ್ಲಿ ಕಟ್ಟಬೇಕು, ಮಂತ್ಲಿ ಮಂತ್ಲಿ.
ಮಂತ್ಲಿ ಮಂತ್ಲಿ 1 to 30 ಒಳಗೆ ಯಾವಾಗ ಬೇಕಾದ್ರೂ ಪೇ ಮಾಡಿ.
ಕೊಡಿ ಒಂದು ಸ್ವಲ್ಪ 1 to 30.
Photo ತಗೊಳ್ಳಿ ಇದು ಮತ್ತೆ.
ನೋಡಿ, ಸ್ಕೀಮ್ದು ಫೋಟೋ ಕೂಡ ತಗೊಂಡಿದ್ದೀನಿ, ಯಾವ್ಯಾವ ರೀತಿ ಇದೆ ಅಂತ. ಅವರು ನೀವು ಫೋಟೋನ ತೊಗೊಂಡು ನೀವು ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಇವರಿಗೆ, ನಮ್ಮ ಇದ್ರ ಬಗ್ಗೆನೂ ಹೇಳಿ ಕಂಪ್ಲೀಟಾಗಿ ನೋಡಿ ಯಾರಿಗೆಲ್ಲ ಸ್ಕೀಮ್ ಇಷ್ಟ ಆಗುತ್ತೆ. ನಾನು ಇದನ್ನೆಲ್ಲ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ತಿರ್ಗಾ ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಎಷ್ಟು ಅಮೌಂಟ್ ಕೊಟ್ಟರೆ ನಮ್ಗೆ ಏನೇನು ಬೆನಿಫಿಟ್ ಇದೆ, GST wastage ಇವಾಗ ಅವ್ರು ಹೇಳಿದ್ದಾರೆ, ನಾನು ಕೂಡ ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಕಂಪ್ಲೀಟಾಗಿ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. 5,000 ಕಟ್ಟರೆ ನಮಗೆ 3,000 ಕಟ್ಟರೆ ಏನು ಲಾಭ, 2,000 ಕಟ್ಟರೆ ಏನು ಲಾಭ, 1,000 ಕಟ್ಟರೆ ಏನು ಲಾಭ, ಏನೇ ನಮಗೆ ಗಿಫ್ಟ್ ರೀತಿ ಕೊಡ್ತಾಯಿದ್ದಾರೆ, ಮತ್ತು ಎಷ್ಟು ಸಿಲ್ವರ್ ಎಷ್ಟು ಗೋಲ್ಡ್ ತೊಗೊಂಡ್ರೆ ಎಷ್ಟು ಸಿಲ್ವರ್ ಕೊಡ್ತಾರೆ, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದ್ಸರಿ ನೋಡಿ. ಈ ರೀತಿ ಅವರು ಈ ರೀತಿ ಒಂದು ಇದು ಮಾಡಿಟ್ಟಿದ್ದಾರೆ. 1000 ಕಟ್ಟಿದ್ರೆ 1000 ಚೀಟಲ್ಲಿ ನಿಮಗೆ ಒಂದು ವರ್ಷಕ್ಕೆ 12,000 ರೂಪಾಯಿ, 12 ಇಯರ್ಗೆ ನಮಗೆ 12 ಗ್ರಾಮ್ ಬೆಳ್ಳಿನೂ ಕೂಡ ಉಚಿತ ಇದೆ. ಮತ್ತು ಕ್ಯಾಶ್ ಬ್ಯಾಕ್ ಇದೆ, ಮತ್ತು ಗಿಫ್ಟ್ ಕೂಡ ಕೊಡ್ತಾರೆ. 1 ಲ್ಯಾಕ್ಗೆ ಒಂದು ಟ್ರಾಲಿ ಬ್ಯಾಗು, 50,000ಗೆ 2,000ಗೆ, ಸಾರಿ 50,000ಗೆ ಏನೋ ಒಂದು ಪರ್ಸು, ಬ್ಯಾಗು, ವೆನಿಟಿ ಬ್ಯಾಗು ಈ ಥರ ಎಲ್ಲ ಕೊಡ್ತಾರೆ. ಮತ್ತು ಕ್ಯಾಶ್ ಬ್ಯಾಕ್ ಕೂಡ ಕೊಡ್ತಾರೆ, ಮತ್ತು ಸಿಲ್ವರ್ ಕೂಡ ಕೊಡ್ತಾರೆ. ಎಲ್ಲ ಸ್ಕೀಮು ತುಂಬ ನನಗೆ ಇಷ್ಟ ಆಯಿತು. ನಿಜವಾಗ್ಲೂ ನನಗೆ ಈ ಥರ ಸ್ಕೀಮ್ ಇದ್ದಿದ್ರೆ ನಾನು ನಿಜ ರಾಮನಗರಲ್ಲಿ ನನಗೆ ಇಷ್ಟು ಸ್ಕೀಮ್ ಇಲ್ಲ ಹೇಳ್ಬೇಕಂದ್ರೆ. ನಾನು ಹೋಗುವಂಥ ಇದರಲ್ಲಿ ಅಲ್ಲಿ ಜಸ್ಟ್ ಮೇಕಿಂಗ್ ಏನೋ GST ಹಾಕ್ತಾರಂತೆ, ಮೇಕಿಂಗ್ ಚಾರ್ಜ್ ಇದೆಯಂತೆ, ವೇಸ್ಟೇಜ್ ಇಲ್ವಂತೆ. ಇಲ್ಲೇ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ನಾನು ಇಲ್ಲೇ ಒಂದು ಅಲ್ಲಿ ಕಟ್ಟೋದಿಲ್ಲ, ಇವಾಗ ನೆಕ್ಸ್ಟ್ ಇಲ್ಲೇ ವಿಶ್ವಾಸ್ ಜ್ಯುವೆಲ್ಲರಿಲಿ ಕಟ್ತೀನಿ. ಏನು ಯಾವುದನ್ನು ಕಟ್ತೀನಿ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಜವಾಗ್ಲೂ ನಾವು ಅಮೌಂಟ್ನ ಇಲ್ಲಿ ಕಟ್ಟೋದ್ರಿಂದ ನಮಗೆ ಪ್ರತಿ ತಿಂಗಳು ವರ್ಷಕ್ಕೆ ಆರಾಮಾಗಿ ನಾವು ತುಂಬ ಹಣ ಉಳಿತಾಯ ಮಾಡ್ಬೋದು. ತುಂಬ ಚೆನ್ನಾಗಿ ನಾವು ಗೋಲ್ಡ್ನು ಕೂಡ ಸೇರಿಸ್ಬೋದು. ಇಲ್ಲಿ ಕಟ್ಟೋದ್ರಿಂದ ನಮಗೆ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ನಾನು ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊತೀನಿ. ನೋಡಿ, ಇವಾಗ ಇಯರಿಂಗ್ ಕಲೆಕ್ಷನ್ ಕೂಡ ನೋಡ್ತಾ ಇದ್ದೀನಿ. ಅವರು ತೊಗೊಂಬರಕ್ಕೆ ಹೋಗಿದ್ದಾರೆ. ನಾನು ಕೇಳುವಂಥ ಕಲೆಕ್ಷನ್ನ ಅವರು ತರ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ತುಂಬ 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 ಕಲೆಕ್ಷನ್ಗಳಿವೆ. ನಿಮಗೆ ಯಾವ ಡಿಸೈನ್ ಆಗುತ್ತೆ, ನಿಮಗೆ ಯಾವ ಥರ ಇಯರಿಂಗ್ ಬೇಕು, ನಿಮಗೆ ಯಾವ ಥರ ರಿಂಗ್ಗಳು ಬೇಕು, ನಿಮಗೆ ಯಾವ ಥರ ಪ್ರತಿಯೊಂದೂ ಇಲ್ಲಿ ಸಿಗುತ್ತೆ. ವೆಯ್ಟ್ ತುಂಬ ವೆಯ್ಟ್ ಕಡಿಮೆಯಿಂದ ತುಂಬ ವೆಯ್ಟ್ ಇರೋದನ್ನು ಕೂಡ ನಮಗೆ ತೋರಿಸ್ತಾ ಇದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ. ನೀವು ಡೈಲಿ ಇಯರಿಂಗ್ನ ನಾನೊಂದು ತೊಗೊತಾ ಇದ್ದೀನಿ. ನನಗೆ ಬೇಕಾಗೋ ಡೈಲಿ ಯೂಸ್ ಮಾಡೋಕ್ಕೆ ಒಂದು ಇಯರಿಂಗ್ ಬೇಕು ಅಂತ ಒಂದು ಇಯರಿಂಗ್ ಕೂಡ ಬೈ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ಈ ಕಲೆಕ್ಷನ್ಗಳನ್ನ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೆಕ್ಲೆಸ್ ಕಲೆಕ್ಷನು ಮತ್ತು ಅವನ್ನೆಲ್ಲನೂ ಕೂಡ ತೋರಿಸ್ತಾರೆ ಇಲ್ಲಿ. ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಈಗ ನಾನು ಈ ಥರ ನಾನು ಏನೇ ಕೇಳಿದ್ರು ನಿಧಾನಕ್ಕೆ ಪ್ರಶ್ನೆ ಮಾಡಬೇಕು, ಕಾಮಾಗಿ, ಮತ್ತು ತುಂಬ ಕಲೆಕ್ಷನ್ ಇರಬೇಕು ನನಗೆ. ಆವಾಗ ನನಗೆ ಭಾಳ ಖುಷಿಯಾಗುತ್ತೆ. ನನಗೆ ಒಂಥರ ಸಮುದ್ರ ಥರ ಅನಿಸುತ್ತೆ ಇಲ್ಲಿ, ಸಮುದ್ರ ಥರ ಅನ್ನಿಸ್ತು. ಇಷ್ಟೊಂದು ಕಲೆಕ್ಷನ್ಗಳು ನಮ್ಮ ಮುಂದೆ ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಕ್ಲಾರಿಟಿಯಾಗಿ ವೇಸ್ಟೇಜು, ಕೂಲಿ, GST ಪ್ರತಿಯೊಂದು ನನಗೆ ಡಿವೈಡ್ ಮಾಡಿ ಹೇಳಿ ನನಗೆ ಅರ್ಥ ಆಗೋ ಥರ ನನಗೆ ಹೇಳ್ಕೊಟ್ರು. ಭಾಳ ಖುಷಿಯಾಯಿತು. ಮತ್ತು ಇಯರಿಂಗ್ನ ನಾನು ವೇರ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದು ನನಗೆ ಚೆನ್ನಾಗಿ ಕಾಣುತ್ತೆ, ಯಾವ್ದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣ್ತೀನಿ ಅಂತ ನಾನು ವೇರ್ ಮಾಡಿ ಮಾಡಿ ನೋಡ್ಕೊತಾ ಇದ್ದೆ.
ನೆಕ್ಸ್ಟ್ ವ್ಯಾಸ್ಮಾಲ್ ಗುಂಡಲ್ಲಿ ಈ ಥರ ನೋಡಿ ನೆಕ್ಲೆಸ್ಗಳನ್ನ ಕೂಡ ನೋಡ್ತಾ ಇದೆ. ಇದನ್ನು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀವು ಕೂಡ ಬೈ ಮಾಡಿ. ಈ ಥರ ವ್ಯಾಸ್ಮಾಲ್ ಗುಂಡಲ್ಲಿ ತುಂಬ ಕಮ್ಮಿ ಬೆಲೆಯಲ್ಲಿ ನಿಮಗೆ 2-3 ಗ್ರಾಮ್ಗೆಲ್ಲ ಈ ನೆಕ್ಲೆಸ್ ಆಗ್ಬಿಡುತ್ತೆ. ಜಸ್ಟು 1.5 ಗ್ರಾಮ್ಗೆ ನೆಕ್ಲೆಸ್ ಅಂದರೆ ನೀವು ನಂಬ್ತೀರಾ? ಜಸ್ಟ್ ಅದು 1.5 ಗ್ರಾಮ್ ನೆಕ್ಲೆಸ್ ನನ್ನ ಮೇಲೆ ಹಾಕಿರೋದು. ಇದನ್ನ ಈ ಥರ ನೋಡಿ, ಅದು ಫುಲ್ ಸೆಟ್ ಈ ರೀತಿ ಮಾಡಿದ್ದಾರೆ. ನಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ಸೆಟ್ಗಳಲ್ಲಿ. ನೋಡಿ, ಕೆಳಗಡೆ ಅದು 3 ಗ್ರಾಮು, ಮೇಲೆ 1.5 ಗ್ರಾಮ್ ಅಷ್ಟೇ ವ್ಯಾಸ್ಮಾಲ್ ಗುಂಡವು. ಅವನು ಕೂಡ ಭಾಳ ಚೆನ್ನಾಗಿತ್ತು. ನಿಜವಾಗ್ಲೂ ಖುಷಿನೇ ಆಯಿತು ನನಗೆ. ಏನೇನು ಬೈ ಮಾಡಿದೆ ಅಂತ ನಾನು ಲಾಸ್ಟಲ್ಲಿ ಇವಾಗೆಲ್ಲ ಆಯಿತು. ನೆಕ್ಸ್ಟ್ ಅಮೌಂಟ್ನ ತುಂಬ ಕಮ್ಮಿ ಮಾಡಿದ್ರು, ನಿಜವಾಗ್ಲೂ ಡಿಸ್ಕೌಂಟ್ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಹಳೆ ಬಂಗಾರನೂ ಕೂಡ ಎಕ್ಸ್ಚೇಂಜ್ ಮಾಡಿದ್ದೀನಿ. ಈಗ ಹೊಸ ಬಂಗಾರನ ಹಳೆ ಬಂಗಾರನ ಎಕ್ಸ್ಚೇಂಜ್ ಮಾಡಿ ನಂದು ಎಷ್ಟು ಗ್ರಾಮ್ ಇದೆ, ಈಗ ನಾನು ಎಷ್ಟು ಹಾಕ್ತಾಯಿದ್ದೀನಿ, ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವ್ಯಾವ್ದನ್ನ ಬೈ ಮಾಡಿದೆ ಅಂತ ನಾನು ಶೇರ್ ಮಾಡ್ತೀನಿ. ನಿಮಗೆ ಸ್ಕೀಮ್ is ಯಾವ ಥರ ಇದೆ ಅಂತಲೂ ಕೂಡ ನಾನು ಡೈರೆಕ್ಟಾಗಿ ತೋರಿಸ್ಕೊಟ್ಟಿದ್ದೀನಿ ಅವ್ರಿಗೆ, ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ್ಯಾವ್ದು ಕಟ್ಟಿದ್ರೆ ಎಷ್ಟಾಗುತ್ತೆ. ನಾನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಎಷ್ಟು ಕಟ್ಟರೆ ನಮ್ಗೆ ಏನೇನು ಲಾಭ ಸಿಗುತ್ತೆ, 1000ಗೆ ಎಷ್ಟು, 2000ಗೆ ಎಷ್ಟು, 3000ಗೆ ಎಷ್ಟು ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ತಿರ್ಗಾ ಮತ್ತೆ ನಾನು ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮನೀಶು ತುಂಬ ಹೊತ್ತಾಗಿರೋದ್ರಿಂದ ನಮ್ಮ ಅಕ್ಕ ನೋಡಿ ಹೇಗಿದೆ. ಹಾಲು ಕುಡ್ದ, ಹಾಲು ಕೊಟ್ಟಿದ್ರು ಅವರು, ಬಾದಾಮಿ ಹಾಲು. ನೆಕ್ಸ್ಟು ಜ್ಯೂಸ್ನು ಕುಡ್ದ, ಅದ್ರ ಜೊತೆಗೆ ಬಿಸ್ಕೆಟ್ನು ತೊಗೊಂಡೋಗಿದ್ವಿ. ಒಂದೆರಡು ಬಿಸ್ಕೆಟು ತಿಂದಿದ್ದಾನೆ. ಆದರೆ ಆರಾಮಾಗಿದ್ದಾನೆ, ಕಾಮಾಗಿದ್ದಾನೆ. ಲಿತಿಮನ ಬಂದು ನನ್ನ ಫ್ರೆಂಡ್ ಮನೇಲಿ ಬಿಟ್ಟು ಹೋಗಿದ್ದೀನಿ. ಇವರು ಅವ್ರ ಹಸ್ಬೆಂಡ್ ನೋಡ್ಕೊತಾ ಇದ್ದಾರೆ ಲಿತಿಮಾನು ಅವ್ರ ಮಕ್ಕಳನ್ನೆಲ್ಲ. ನಾವು 3 ಜನ ಮಾತ್ರ ಬಂದಿದ್ದೀವಿ. ಇನ್ನೊಬ್ರು ಅಕ್ಕ ಬಂದಿದ್ದರು, ಅವರು ಹೋದರು. ಅವರೇನೋ ಗೋಲ್ಡ್ನ ತೊಗೊತಾ ಇದ್ರು, ಅವರು ತೊಗೊಂಡು ಹೋದರು. ಬಟ್ ಆದರೆ ಅವರು ವೀಡಿಯೋದಲ್ಲೆಲ್ಲ ಬರಲ್ಲ ಅವರು. ಅವ್ರಿಗೊಂದು ಸ್ವಲ್ಪ ಇದಿದೆ, ಅವ್ರಿಗಿಷ್ಟ ಅಂದರೆ ಅವ್ರಿಗೆ ಒಂಥರ ಬಂದಿಲ್ಲ ಅವರು. ಬಟ್ ಆದರೆ ಅವರು ಹೋದರು. ಅವ್ರಿಗೇನು, ಅವರು ಒಂದು ಸ್ಕೀಮ್ ಕಟ್ಟಿದ್ರು, ಅವರು ಒಂದು ಕಾರ್ಡ್ ಕಟ್ಟಿದ್ರು, ಅವರು ತೊಗೊಂಡು ಅವರೂ ಒಂದು 3000 ಮೇಲೆ ಕಟ್ಟಿದ್ರು ಇಯರ್ಲಿ. ಹಾಗಾಗಿ ಅವರು ಬೈ ಮಾಡಿ ಅವರು ಹೋದರು. ನಾವು ಕೂಡ ಜ್ಯೂಸು ಕಾಫಿ ಎಲ್ಲನೂ ಕುಡ್ಕೊಂಡು ಇನ್ನು ಲಾಸ್ಟಲ್ಲಿ ನಮಗೆ ಇನ್ನೂ ಒಂದು ಇದು ಬರುತ್ತೆ ಲಕ್ಕಿ ಡ್ರಾ ಅಂತ ಕೂಪನು, ಅದು ಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ಬೆಳ್ಳಿನೂ ಕೊಡ್ತಾರಲ್ಲ ಗೋಲ್ಡ್ ತೊಗೊಂಡ್ಮೇಲೆ, ಅದನ್ನು ಕೂಡ ಒಂದು ಬರೆದು ಕೊಟ್ಟರು ಬೆಳ್ಳಿನ. ಇಲ್ಲಿ ಸೈನ್ ಹಾಕಿ ಲಾಸ್ಟ್ಗೆ ನಾನು ಬಿಲ್ನ ಕ್ಲೋಸ್ ಮಾಡ್ಕೊಂಡು ತೊಗೊಂಬಂದೆ. ಮತ್ತೆ ಮತ್ತೆ ಬರ್ತಾಯಿರಿ ಮೇಡಮ್ ಅಂತ ಹೇಳಿದ್ರು. ತುಂಬ ಹ್ಯಾಪಿಯಾಗಿ ನಮಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಇವರು ನಿರ್ಮಲಾ ಅಂತೇಳಿ. ಇವರು ಸಿಗ್ತಾರೆ, ನೀವು ಈ ಜ್ಯುವೆಲರಿ ಶಾಪ್ಗೆ ಹೋದರೆ ತುಂಬ ಚೆನ್ನಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ನೀವೇ ನಮಗೆ ಸಿಗಬೇಕು ಅಂತೇಳಿ ನಾನು ಹೇಳಿದೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಆಯಿತು ಮೇಡಮ್ ಬನ್ನಿ, ನಾನು ಇಲ್ಲೇ ಇರ್ತೀನಿ, ನನ್ನ ಹೆಸರೇ ಹೇಳಿ ಅಂತಂದರು. ಇದು ಲಕ್ಕಿ ಡ್ರಾ ಕೂಪನ್ ಅಂತ ಕೊಟ್ಟಿದ್ದರು. 10,000 ಗಿಫ್ಟ್ ಪೌಚ್ ಅಂತ ಕೊಟ್ಟಿದ್ದಾರೆ ನಮಗೆ. ಇದರಲ್ಲಿ ನನ್ನ ಮಕ್ಕಳ ಹೆಸರು, ನಮ್ಮ ಮನೆಯವ್ರ ಹೆಸರು ಎಲ್ಲದನ್ನೂ ಕೂಡ ಬರೆದು, ಫೋನ್ ನಂಬರ್ ಬರೆದು ನಾವು ಒಂದು ಬಾಕ್ಸ್ಗೆ ಹಾಕೋದ್ರೆ ಅದರಲ್ಲಿ ಮಿಕ್ಸ್ ಆಗಿ ಯಾರ್ದು ಸಿಗುತ್ತೆ ಅವ್ರದ್ದು ವಿನ್ ಆಗ್ತಾರೆ ಅಂತ ಏನಾದರೂ ಸಿಗುತ್ತೆ. ಇದರಲ್ಲಿ ನಾರ್ಮಲಾಗಿ ಏನೇನೋ ಬರೆದಿದ್ದಾರೆ.
ಕಾರು ಅವು ಇವೆಲ್ಲ ಸಿಗುತ್ತೆ ಅಂತ ನೋಡಬೇಕು. ಇದು ನಾರ್ಮಲಾಗಿ ಕೊಟ್ಟಿದ್ದಾರೆ ಅಂತ ಅಷ್ಟೇ ನಾನು ಬರೆದು ಒಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಇವರು ಕೂಡ ಒಂದು ಇಯರಿಂಗ್ ಬೈ ಮಾಡಿದ್ಲು, ಇವಳು ಕೂಡ ನನ್ನ ಫ್ರೆಂಡು. ಇವಳು ಸಿಲ್ವರ್ ಎಲ್ಲ, ಇವರು 1000 2000 ಎರಡು ಕಾರ್ಡ್ ಕಟ್ಟಿದ್ದಾರೆ ಇವರು. ಹಾಗಾಗಿ ಇವರು ಏನೇನೋ ತೊಗೊಂಡಿದ್ದಾರೆ, ಅವರು ಏನೇನು ತೊಗೊಂಡಿದ್ದಾರೆ ಅಂತ ಅವಳು ಯೂಟ್ಯೂಬಲ್ಲಿ ಹಾಕ್ತಾಳೆ. ಅವ್ರದ್ದು ಹೊಂಗನಸು ಅಂತ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅದರಲ್ಲಿ ಅವ್ರು ಹಾಕ್ತಾರೆ ಅವ್ರದ್ದು ಜ್ಯುವೆಲರಿ ಏನಿದೆ ಅಂತೇಳಿ. ಅವಳು ಕೂಡ ಕಂಪ್ಲೀಟ್ ಮಾಡ್ಕೊತಾ ಇದ್ದಾಳೆ. ಅವ್ರೂ ಕೂಡ ಹೆಸರು ಬರೆದು ಇಬ್ಬರೂ ತೊಗೊಂಡೋಗಿ ಒಂದು ಇದ್ರಲ್ಲಿ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಸಿಲ್ವರ್ದು ಬರ್ತೀನಿ ಮೇಡಮ್, ಸಿಲ್ವರ್ದು ತೊಗೊಂಬರ್ಬೇಕಲ್ವ, ಸಿಲ್ವರ್ ಕೆಳಗಡೆ ಇದೆ, ಅಲ್ಲೋಗಿ ಸಿಲ್ವರ್ ಬೈ ಮಾಡಿ ಅಂತೇಳಿ. ನಾನು ಎಷ್ಟು ಗೋಲ್ಡ್ ತೊಗೊಂಡಿದ್ದೆ ಅಷ್ಟು ಸಿಲ್ವರ್ ಕೊಡ್ತಾರೆ ನಮಗೆ. ಲಕ್ಕಿ ಡ್ರಾ ಒಳಗಡೆ ಹಾಕ್ತಾಯಿದ್ದೀನಿ, ನೋಡೋಣ ಯಾವುದಾದ್ರೂ ಒಂದು ಕಾರ್ ಬಂದ್ಬಿಡ್ಲಪ್ಪ ಅಂತ ಹೇಳ್ತೀನಿ. ಕಾರು ಇಲ್ಲ, ನನಗೆ ಸ್ಕೂಟಿ ಬೇಕು, ಕಾರ್ ಬೇಡ ನನಗೆ. ದೇವರು ಒಂದು ಸ್ಕೂಟಿನಾದರೂ ಕೊಡಲಿ, ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ಕೂಟಿ ಕಾರು ಎಲ್ಲನೂ ಬರುತ್ತೆ ಅಂತೇಳಿ. ಇದೇ ಯಾವುದಾದ್ರೂ ಒಂದು ಬರಲಿ, ನಮ್ಮ ಅದೃಷ್ಟ ಇರಬೇಕು ಅಂತ ಹೇಳ್ತೀನಿ ಅದನ್ನು. ಎಲ್ಲ ತುಂಬ ಜನ ಬರ್ತಾಯಿರ್ತಾರೆ, ಯಾರಿಗೆ ಸಿಗುತ್ತೋ ಅವರಿಗೆ ಅಂತ ಹೇಳ್ಬೋದು ಅಷ್ಟೇ. ಫೈನಲಿ ಗೋಲ್ಡು ಎಲ್ಲ ತೊಗೊಂಡು ಬಂದ್ವಿ. ಕೆಳಗಡೆ ಸಿಲ್ವರ್ ಶಾಪ್ ಒಳಗಡೆ ಬಂದಿದ್ದೀನಿ. ಒಳಗಡೆ ಸಿಲ್ವರ್ನೆಲ್ಲ ಬೈ ಮಾಡಿ, ಇನ್ನು ಕೆಳಗಡೆ ಸಿಲ್ವರ್ ಇದೆ, ಮೇಲೆಲ್ಲನೂ ನೆಕ್ಲೆಸ್ಸು ಬ್ಯಾಂಗಲ್ಸ್ ಎಲ್ಲ ಮೇಲ್ಗಡೆ ಇಟ್ಟಿದ್ದಾರೆ. ಇದೇ ಬೆಸ್ಟು, ಸಿಲ್ವರ್ ಕೆಳಗಡೆ ಮೇಲೆ ಗೋಲ್ಡ್ಸ್, ಬೇರೆ ಬೇರೆ ಸೆಕ್ಷನ್ ಮಾಡಿದ್ದಾರೆ. ಅದೊಂಥರ ನನಗೆ ಖುಷಿ ಆಯಿತು. ಈ ಥರ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಇದ್ದರೆ ನಮಗೆ ಭಾಳ ಬೇಗನೆ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಎಷ್ಟು ಉಳಿತಾಯ ಆಯಿತು, ಎಷ್ಟಿದೆ ಬಂಗಾರ ಕಂಪ್ಲೀಟಾಗಿ ನಿಮಗೆ ಹೇಳ್ತೀನಿ ನಾನು. ಆಟೋ ಹಿಡ್ಕೊಂಡು ಆಟೋದಿಂದ ಬಂದ್ವಿ ಮನೆಗೆ. ಇಲ್ಲಿ ಹಿಡ್ಕೊಂಬಿಟ್ಲು ನನ್ನ ಫ್ರೆಂಡು, ಊಟ ಮಾಡ್ಕೊಂಡೇ ಹೋಗಬೇಕು, ಹೆಣ್ಗೋ 8 ಗಂಟೆ ಆಗ್ಬಿಟ್ಟಿದೆ ಅಕ್ಕ, ಸಾಂಬಾರಿದೆ, ನಾನು ಇನ್ನೇನು ರೊಟ್ಟಿ ಒಂದು ಹಾಕ್ಬಿಡ್ತೀನಿ ಅಂತೇಳಿ ಹೋಗಿದ್ದಾಳೆ. ಸರಿ ಆಯಿತು ಅಂತ ಇನ್ನೇನು ಊಟ ಮಾಡದೆ ಕಳಿಸಲ್ಲ, ಯಾಕಂದರೆ ನಿಮ್ಮ ಮನೆಗೆ ಬಂದರೆ ನಮ್ಗೆ ಊಟ ಹಾಕಿ ಹಾಕ್ತೀರಾ, ನಮ್ಮ ಮನೆಗೆ ಬಂದರೆ ಊಟ ಮಾಡಲ್ಲ ನೀವು, ಹಾಗೆ ಹೀಗೆ ಅಂತೇಳಿ ಇಟ್ಕೊಬಿಟ್ರು ಗಂಡ ಹೆಂಡ್ತಿ ಇಬ್ರು. ಸರಿ ಅಂದ್ಬಿಟ್ಟು ಊಟನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ಮಕ್ಕಳು ವಾಯ್ಸು ಮಾತಾಡಿದೆ, ವಾಯ್ಸ್ ಕೊಟ್ಟಿದೆ, ಬಟ್ ಆದರೆ ಮಕ್ಕಳು ಸೌಂಡೆಲ್ಲ ಹಾಕ್ಬಿಟ್ಟಿದ್ದಾರೆ, ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ. TV sound, ಮಕ್ಕಳದ್ದು ಸೌಂಡೆಲ್ಲ ಇದೆ, ಅದರಲ್ಲಿ ಮ್ಯೂಸಿಕ್ ಎಲ್ಲ ಬರ್ತಾಯಿದೆ, ಹಾಗಾಗಿ ನಾನು ಸೌಂಡನ್ನ ಕೊಡ್ತಾಯಿಲ್ಲ. ನೋಡಿ, ಹೊಂಗನಸು ಯೂಟ್ಯೂಬ್ ಚಾನಲ್ ಅಂತೇಳಿ ಇವ್ರಿಗೂ ಸಪೋರ್ಟ್ ಮಾಡಿ, ಇವಳಿಗೂ ಸಬ್ಸ್ಕ್ರೈಬ್ ಮಾಡಿ, ಇವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ತುಂಬ ದಿವಸದಿಂದ ಫ್ರೆಂಡ್ ಆಗಿದ್ದಾರೆ ನಮ್ಮ ಮನೆಯವ್ರ ಕಡೆಯಿಂದ ಇವರು, ಇವ್ರ ಫ್ಯಾಮಿಲಿ ನನಗೆ ಫ್ರೆಂಡ್ ಆಗಿರೋದು. ತುಂಬ ಒಳ್ಳೆ ಹುಡುಗಿ, ಒಳ್ಳೆ ಫ್ಯಾಮಿಲಿ, 2 ಮಕ್ಕಳಿದ್ದಾರೆ ಅವಳಿಗೂ ಕೂಡ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನೋಡಿ ಮನೀಶ್ ಹೇಗೆ ಕೂತಿದ್ದಾನೆ, ಲಿತಿಮಾ ಹೇಗೆ ಕೂತಿದ್ದಾಳೆ. ವಾಯ್ಸ್ ಓವರ್ ಕೊಟ್ಟರೆ ಮಕ್ಕಳು ಅದು ನೋಡಿ ಮೊಬೈಲ್ ನೋಡ್ತಾ ಇದ್ದಾರೆ ಇಬ್ಬರು ಮಕ್ಕಳು, ಅದು ಸೌಂಡ್ ಬರ್ತಾಯಿದೆ. ಹಾಗಾಗಿ ನಮಗೆ ಕಾಪಿರೈಟ್ ಸ್ಟ್ರೈಕ್ ಬಂದುಬಿಡುತ್ತೆ. ಹಾಗಾಗಿ ವಾಯ್ಸ್ ಓವರ್ನ ಕಟ್ ಮಾಡಿ ನಾನು ರೆಕಾರ್ಡಿಂಗ್ ಕೊಡ್ತಾಯಿದ್ದೀನಿ ನಿಮಗೆ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ನಾವು ಮ್ಯೂಸಿಕ್ನೆಲ್ಲ ಆ್ಯಡ್ ಮಾಡೋಂಗಿಲ್ಲ, ಟಿವಿದು ಮ್ಯೂಸಿಕ್ಕು ಮತ್ತು ನಾವು ಪರ್ಸ್ನಲ್ಲಾಗಿ ಮನೇಲಿ ಏನಾದರೂ ಹಾಡು ಹಾಕಿ ಮಾಡೋದಕ್ಕೋದ್ರೆ ನಮ್ಮ ಚಾನಲ್ಲೇ ಡಿಲೆಕ್ಟ್ ಮಾಡಿಬಿಡ್ತಾರೆ ಯೂಟ್ಯೂಬ್ ಕಡೆಯಿಂದ. ಈಗಾಗಲೇ ಒಂದು ಕಾಪಿರೈಟ್ ಸ್ಟ್ರೈಕ್ ಬಂದಿದೆ ನನ್ನ ಊರಲ್ಲಿ ವೀಡಿಯೋಗೆ. ಹಾಗಾಗಿ ಹೊಸ ಫ್ರಿಜ್ ತೊಗೊಂಡಿದ್ದಾರೆ, ನಿಮಗೆ ತೋರಿಸ್ತಾ ಇದ್ದೀನಲ್ವ, ಹೊಸ ಫ್ರಿಜ್ ಅವ್ರು ಬೈ ಮಾಡಿರೋದು, ಅದನ್ನು ನೋಡಿ ತೋರಿಸಿದ್ದೀನಿ ನಿಮಗೆ.
ಈಗ ಲಾಸ್ಟ್ ನನಗೆ ಇವ್ರು ಅಕ್ಕಿ ರೊಟ್ಟಿ ಹಾಕೊಂಬಂದು ಕೊಟ್ಟಿದ್ದಾರೆ, ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಬಂದು. ಇವ್ರು ಬಂದು ಚೀಚಿ ಪಾಚಿ ಎಲ್ಲ ಮಾಡಲ್ಲ, ಚೀಚಿ ಅಂದರೆ ನಾನ್ ವೆಜ್ ಮಾಡಲ್ಲ. ನಾರ್ಮಲಾಗಿ ರೊಟ್ಟಿ, ಚಿತ್ರಾನ್ನ, ಒಬ್ಬಟ್ಟು ಈ ಥರ ಸಿಹಿ ಊಟ ಮಾಡ್ತಾರೆ ಇವರು. ಯಾವಾಗೂ ಹೋದಾಗ ಚೆನ್ನಾಗಿ ಮಾಡ್ತಾಳೆ ಅಕ್ಕಿ ರೊಟ್ಟಿ, ಎಣ್ಗಾಯಿ ಪಲ್ಯ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ಸಂಗೀತ ಯಾವಾಗೂ ಮಾಡ್ಕೊಂಡು ತೊಗೊಂಡು ಬರ್ತಾಯಿರ್ತಾಳೆ. ನಾನು ಮಾಡ್ಕೊಬ, ನನಗೆ ಅಕ್ಕಿ ರೊಟ್ಟಿನೇ ಮಾಡೋಕ್ಕೆ ಬರಲ್ಲ, ಚಪಾತಿ ರೊಟ್ಟಿ ಇವೆಲ್ಲ ಬಳಿಯೋಕ್ಕೆ ಬರುತ್ತೆ. ಬಟ್ ಆದರೆ ನನಗೆ ಈ ಥರ ತಟ್ಟೋದಕ್ಕೆ, ಇವ್ರು ತಟ್ಟೋದಕ್ಕೆಲ್ಲ ಬರಲ್ಲ.
ಚಿತ್ರಾನ್ನ, ರಾಗಿ ರವೆ, ಇದೇನು ಅಕ್ಕಿ ರೊಟ್ಟಿ ಮತ್ತು ರಸಮು ಎಲ್ಲ ಮಾಡೋಳು. ಒಂದು ಮಾಡಂದ್ರೆ ವೆರೈಟಿ ವೆರೈಟಿ ಮಾಡ್ತಾಳೆ ಹುಡುಗಿ. ಈಗ ಮನೆಗೆ ಹೊರಟಿದ್ದೀನಿ. ಹಾಯ್ ಹೇಳಮ್ಮ ಸಂಗೀತ, ಬರಲಾ?
ಹಾಯ್. ಓಕೆ, ಟೈಮ್ ಆಗಿದೆ ಆಗ್ಲೇನೆ, ನಮ್ಮ ಅಕ್ಕ ಹೊರಟ್ರು.
9 ಆಗಲೇ 9:20 ಆಗಿದೆ.
ಹ್ಮ್.
ಹಾಂ, ಕೊಡಿಸ್ತೀನಿ ಕೊಡಿಸ್ತೀನಿ.
ಕೊಡ್ಸು ಬಾ.
ಇವಾಗ ಹೊರಟಿದ್ದೀವಿ, ನಡೀರಿ ಹೋಗೋಣ. 10 o'clockಗೆ 10 minutes ಇದೆ. ಅಲ್ಲಿಂದ ಬಂದಿದ ತಕ್ಷಣ ನೋಡಿ ಬಟ್ಟೆ ಹೆಂಗಾಗ್ಬಿಟ್ಟಿದೆ ಹೇರೆಲ್ಲ. ಈಗ ತಾನೇ ಒಳಗಡೆ ಎಂಟ್ರಿ ಆಗಿದ್ದೀನಿ. ಹೆಂಗೋ ಊಟ ಆಯಿತು, ಊಟ ಮಾಡ್ಕೊಂಡು ಹೋಗಿ ಬಂದಿದ್ದು ಒಂದು ಸರಿ ಹೋಯ್ತು. ಎಲ್ಲ ಊಟ ಎಲ್ಲ ಮಾಡಿದ್ವಿ. ನೋಡಿ ಮನೀಶ್ ಏನು ಮಾಡ್ತಾವ್. ಮನಿ ಬಂಗಾರಿ, ಜ್ಯುವೆಲರಿ ತೊಗೊಬಂದಿದ್ದೀನಿ. ಇದರಲ್ಲಿದೆ ಫುಲ್ಲು ಜ್ಯುವೆಲರೀಸ್ ಇದೆ ಇದರಲ್ಲಿ. ತೋರಿಸ್ತೀನಿ, ನಾಳೆ ವ್ಲಾಗಲ್ಲಿ ಸೆಂಡ್ ಮಾಡ್ತೀನಿ. ಏನೇನು ಬೈ ಮಾಡಿದ್ದೀನಿ, ಎಷ್ಟು ಅಮೌಂಟ್ ಆಯಿತು, ಎಷ್ಟು ಉಳಿತಾಯ ಆಯಿತು ಅದನ್ನೆಲ್ಲ ನಾನು ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಷ್ಟೇ. ಇವಾಗ ಟೈಮ್ ಆಗೋಗಿದೆ ಅಲ್ವಾ, ಹಾಗಾಗಿ ಮನೀಶ್ಗೂ ಕೂಡ ಉಪ್ಪಿಟ್ಟು ಮಾಡಿಕೊಟ್ಟಿದ್ಲು, ಅಲ್ಲೇ ಉಪ್ಪಿಟ್ಟು ಮೊಸರು ಹಾಕಿ ತಿನ್ನಿಸ್ಬಿಟ್ಟೆ. ಲಿತಿಮನೂ ಕೂಡ ರೊಟ್ಟಿ ತಿಂದು ಚಿತ್ರಾನ್ನ ತಿನ್ಕೊಂಡ್ಲು. ನಾನು ಸ್ವಲ್ಪ ರೊಟ್ಟಿ ಚಿತ್ರಾನ್ನ, ಅಕ್ಕಿ ರೊಟ್ಟಿ ಚಿತ್ರಾನ್ನ ರಸಮ್ಮು ಒಂದು ಸ್ವಲ್ಪ ತಿನ್ಕೊಂಡೆ. ಆಯಿತು, ಇವಾಗ ಟೈಮ್ ಆಗೋಗಿದೆ. ಇನ್ನೇನಿಲ್ಲ, ಸ್ವಲ್ಪ ಮಕ್ಕಳನ್ನ ಮಲಗಿಸ್ಕೊಳ್ಳೋದಷ್ಟೇ. ಆರಾಮಾಗಿ ಶಾಪಿಂಗ್ ಮಾಡಿಕೊಂಡು ನನಗಿಷ್ಟ ಆಗಿರೋಂಥ ಜ್ಯುವೆಲರಿನ ಬೈ ಮಾಡ್ಕೊಂಬಂದಿದ್ದೀನಿ. ಭಾಳ ಖುಷಿ ಆಯಿತು ನನಗೆ. ಏನೇನು ತೊಗೊಂಡಿದ್ದೀನಿ ಅಂತ ನಾಳೆ ಶೇರ್ ಮಾಡ್ತೀನಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನಾಳೆ ಎಷ್ಟು ಗ್ರಾಮ್ ಐತೆ ಎಲ್ಲ ಹೇಳ್ತೀನಿ ನಿಮಗೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನಾಳೆ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಎಲ್ಲರಿಗೂ ಬಾಯ್.